ಬೆಳಿಗ್ಗೆ 7 ಗಂಟೆಲಿ ಹೊಡ್ಕೊಂಬಿಟ್ರು.
7 ಗಂಟೆ, 7 ಗಂಟೆ.
ಇದು ಹೊಸ ಕಂಬನ, ಲೈನ್ ಕಂಬನ ಇದು?
ಲೈನ್ ಕಂಬ.
ಕರೆಂಟ್ ಇತ್ತಾ?
ಕರೆಂಟ್ ಇತ್ತು.
ವೈರಲ್ಲೆಲ್ಲ ಕಳ್ಸ್ಕೊಂಡದಲ್ಲ.
ಅವರೇ ಕಳ್ದಿರೋದು ಈಗ.
ಈಗ ಕಳ್ದಿರೋದಾ? ಹಾಂ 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 ನಿಧಾನಕ್ಕೆ ಹೋಗೋಕೆ ಕಷ್ಟ ಇವನಿಗೆ. ಹಾಂ, ಓಕೆ. ಹೌದಾ? ಅಲ್ಲ, ಇವ್ರದಲ್ಲ, ಅಲ್ಲಿ ಗೌರ್ಮೆಂಟ್ ವಾಹನ ಅದು. ಅದು ಸರಿಯಾಗಿ ಲೈಟ್ ಕಂಬಕ್ಕೆ ಸರಿಯಾಗಿ ತಂದು ಪೆಟ್ಬಿಟ್ಟವ್ರೆ. ಸೊ ಏನಾಯ್ತು ಎತ್ತಾಯ್ತೋ ಗೊತ್ತಿಲ್ಲ, ಬಂದು ಸಾದಾ ಸೀದಾ ಲೈಟ್ ಕಂಬಕ್ಕೆ ಹೊಡ್ಕೊಂಡವ್ರೆ. ಸೊ KEB ಅವರು ಸಹ ಬಂದಿದ್ದಾರೆ. ಈ ಸಂಬಂಧಿತ ಏನೋ ಅವರ ಒಂದು ಕಾರ್ಯಕ್ರಮಗಳನ್ನು ಸರಿಪಡಿಸ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಮಲೆ ಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆ ಇದು. ದಯಮಾಡಿ ವಾಹನ ಸವಾರರು ಮುನ್ನೆಚ್ಚರಿಕೆ ಕ್ರಮ ತಗೊಳ್ಳಿ. ಇದಿಷ್ಟು ಹೇಳ್ಬೋದಪ್ಪ, ಅದು ಬಿಟ್ಟು ಇನ್ನೇನು ಹೇಳೋಕ್ಕಾಗಲ್ಲ. ಮಲ್ಲೇನ್ಪುರ ಸಮೀಪದಲ್ಲಿ ನಡೆದಿರ್ತಕ್ಕಂಥ ಘಟನೆ. 24 ಅವರ್ಸ್ ಕರೆಂಟ್ ಇದ್ದಂತಹ ಲೈಟ್ ಕಂಬ ಇದು. ಸೊ ಯಾರಿಗೂ ಏನೂ ಆಗಿಲ್ಲ. ಸೊ KEB ಅವರು ಸಹ ಆಗಮಿಸಿ ಇಲ್ಲಿರ್ತಕ್ಕಂಥ ಒಂದು ಪರಿಸ್ಥಿತಿಯನ್ನು ಸರಿಪಡಿಸ್ಕೊಂಡಿದ್ದಾರೆ. ಇಷ್ಟೇ. ನೋಡಿ, ಕಾರಿನ ಒಂದು ಮುಂಬದಿಯಲ್ಲಿರ್ತಕ್ಕಂಥ ಒಂದು ಸ್ಪೇರ್ ಪಾರ್ಟ್ಸ್ ಬಂದು ಹೆಂಗೆ ಕಚ್ಕೊಂಡಿದೆ. ಲೈಟ್ ಕಂಬ ಪೀಸ್ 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 ಆಗಿದೆ. ಸೊ ನಿಧಾನಕ್ಕೆ ಆಗಮಿಸಿ, ಇದೊಂದೇ ಸಂದೇಶ. ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆಯಲ್ಲಿ ಜೋಪಾನವಾಗಿ ಬನ್ನಿಯಪ್ಪ ಅಷ್ಟೇ. ಸೊ ಕಾರ್ ನೋಡಿ, ಸ್ಟ್ರೈಟ್ ಬಂದು ಲೈಟ್ ಕಂಬಕ್ಕೆ ಹೊಡ್ಕೊಂಡಿದ್ದಾರೆ. ಸೊ ಈ ತರಹದ ಒಂದು ಅಪಘಾತ ಸಂಭವಿಸಿದೆ. ಮುಂಜಾಗ್ರತೆ ಕ್ರಮ ತಗೊಳ್ಳಿ, ಇಷ್ಟು ಹೇಳಬಲ್ಲೆ. ಸೊ ಕಾರು ನೋಡಲ್ಲಿ ನಿಲ್ಲಿಸಿದ್ದಾರೆ. ಸೊ ಲೈಟ್ ಕಂಬಕ್ಕೆ ಹೊಡೆದ್ರಿಂದ KEB ಅವರು ಬಂದು ಪ್ರಕರಣ ದಾಖಲಿಸ್ಕೊಳ್ತಾ ಇದ್ದಾರೆ. ಇದಿಷ್ಟೇ ಮಾಹಿತಿ. ಯಾಕೋ ಇತ್ತೀಚೆಗೆ ನಮ್ಮ ಮಲೆ ಮಹದೇಶ್ವರ ಬೆಟ್ಟದ ರಸ್ತೆಯಲ್ಲಿ ಎಲ್ಲ ಬಂದು ಲೈಟ್ ಕಂಬಕ್ಕೆ ಟಚ್ ಮಾಡ್ತಾರೆ, ಏನಂತ ಗೊತ್ತಾಗ್ತಾ ಇಲ್ಲ. ದಯವಿಟ್ಟು ಜೋಪಾನ ಬರ್ರಪ್ಪ, ಇದು ಇಷ್ಟು ಹೇಳಬಲ್ಲೆ. ಯಾಕೆ ಈ ಥರ ಮಾಡ್ಕೊಂತೀರಾ? ಬಂದು ಸ್ಟ್ರೈಟ್ ಲೈಟ್ ಕಂಬಕ್ಕೆ ಗುದ್ಕೋತೀರಾ. ಸೊ ಆ ಕಾರಣ ಏನಂತ ಗೊತ್ತಿಲ್ಲ. ಅಪಘಾತಗಳು ವಾಹನದಲ್ಲಿ ಯಾವ ಥರ ಸಂಭವಿಸ್ತದೆ ಅನ್ನೋದೇ ಒಂದು ಊಹಿಸಲು ಸಾಧ್ಯವಿಲ್ಲ. ಸೊ ಮುನ್ನೆಚ್ಚರಿಕೆ ಕ್ರಮ ತಗೊಳ್ಳಿ, ಇಷ್ಟು ಹೇಳ್ಬೋದು ಅಷ್ಟೇ.